ಆಸೆ ಧಾರಾವಾಹಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಶಾಂತಮ್ಮ ರೋಹಿಣಿನ, ಏ ರೋಹಿಣಿ, ಏ ರೋಹಿಣಿ ಬಾರೇ, ಎಷ್ಟೊತ್ತು ನೀನು, ಬೇಗ ಅಂತೇಳ್ಬಿಟ್ಟು ಕರೀತಿರ್ತಾರೆ. ಆವಾಗ ರೋಹಿಣಿ ಇದ್ದೋಳು, ಓ ನಾನು ಸತ್ತೆ, ನಮ್ಮ ಅತ್ತೆ ನನ್ನ ಕೈಲಿ ಬಾಯಿ ಬಿಡಿಸ್ತಾರೆ, ಆ ರೀತಿ ನಾನು ಮಾಡಬಾರ್ದು, ನಾನು ಮಾತಾಡ್ದಿರೋ ರೀತಿ ಏನಾದರೂ ಮಾಡಬೇಕಲ್ಲ ಅಂತೇಳ್ಬಿಟ್ಟು ಹಲ್ಲು ನೋವು ಅನ್ನೋ ರೀತಿ ಬಾಯಿ ಒಳಗಡೆ ಸೈಡಿಗೆ ಹತ್ತಿ ಇಟ್ಕೊತಾಳೆ. ಬಾ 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 ರೋಹಿಣಿ, ನೋಡು ಇವರೇ ಮಲೇಷ್ಯಾದಿಂದ ಬಂದಿರೋದು, ಅದೇ ನಿಮ್ಮೂರಿಂದ ಬಂದಿರೋದು, ನೋಡಿ ಇವಳೇ ನನ್ನ ಮಲೇಷ್ಯಾ ಸೊಸೆ ಅಂತೇಳ್ಬಿಟ್ಟು ಪರಿಚಯ ಮಾಡಿಸ್ತಾಳೆ. ರೋಹಿಣಿನ ಮಾತಾಡಿಸ್ತಿರ್ಬೇಕಾದ್ರೆ ರೋಹಿಣಿ ಮಾತಾಡ್ತಿರಲ್ಲ, ಸನ್ನೆ ಮಾಡ್ತಿರ್ತಾಳೆ. ಅದಕ್ಕೆ ಎಲ್ಲರೂ ಅವಳನ್ನ ಏನೋ ನಾಟಕ ಮಾಡ್ತಿದ್ದಾಳಲ್ಲ ಅಂತೇಳ್ಬಿಟ್ಟು ಅವಳನ್ನೆಲ್ಲ ನೋಡ್ತಿರ್ತಾಳೆ. ಅಯ್ಯೋ ರೋಹಿಣಿ, ಏನಮ್ಮ ನೀನು ಸನ್ನೆ ಮಾಡಿಬಿಟ್ಟು ಮಾತಾಡ್ತಿದ್ಯಾ, ನನಗೇನು ಅರ್ಥ ಆಗ್ತಾ ಇಲ್ಲ, ಬಾಯಿ ಬಿಟ್ಟು ಹೇಳು ಅಂತ ಹೇಳಿದಾಗ, ಅತ್ತೆ ಹಲ್ಲು ನೋವ್ತಿದ್ದೆ ಅಂತೇಳ್ಬಿಟ್ಟು ನಿಧಾನಕ್ಕೆ ಹೇಳ್ತಾಳೆ. ಸರಿ ಅದಿರಲಿ, ಇವ್ರು ನೋಡಿ ಇದು ಮಲೇಷ್ಯಿಂದ ಬಂದಿರೋದು, ಮಲೇಷ್ಯಾದಲ್ಲಿರೋರೆಲ್ಲ ಇವ್ರಿಗೆ ಗೊತ್ತಂತೆ, ಹಂಗಾಗಿ ಇವ್ರನ್ನ ಇಲ್ಲೇ ಕೂರಿಸ್ಕೊಂಡಿದ್ದೀನಿ, ಕೇಳಮ್ಮ ನಿಮ್ಮ ತಂದೆ ಬಗ್ಗೆ ಅಂತೇಳ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಅತ್ತೆ ನಾನು ಹಾಸ್ಪಿಟಲಿಗೆ ಹೋಗಬೇಕು, ಹಲ್ಲು ನೋವ್ತಿದೆ ಅಂತೇಳ್ಬಿಟ್ಟು ನಿಧಾನಕ್ಕೆ ಹೇಳ್ತಾಳೆ. ಅದಿರ್ಲಮ್ಮ ರೋಹಿಣಿ, ನಿಮ್ಮ ತಂದೆ ಹೆಸ್ರು ಹೇಳು, ಅಡ್ರೆಸ್ ಹೇಳು, ಅವ್ರಿಗೆ ಗೊತ್ತೇನೋ ಕೇಳೋಣ ಅಂತ ಹೇಳ್ಬಿಟ್ಟು ರೋಹಿಣಿಗೆ ಹೇಳ್ತಿರ್ತಾಳೆ ಶಾಂತಮ್ಮ. ಅದು ಅವಾಗ ರೋಹಿಣಿ ಮಾತಾಡ್ದಂಗೆ ಆ್ಯಕ್ಟಿಂಗ್ ಮಾಡ್ತಿರ್ತಾಳೆ ಹಲ್ಲು ನೋವು ಅನ್ನೋ ರೀತಿ. ಅದನ್ನು ನೋಡಿಬಿಟ್ಟು ಸೂರ್ಯ ಮತ್ತು ಮೀನಂಗೆ ಡೌಟ್ ಬರ್ತಾ ಇರುತ್ತೆ. ಮಲೇಷ್ಯಾದಲ್ಲಿ ನೀನು ಎಲ್ಲಮ್ಮ ಇರೋದು, ನಿಮ್ಮ ತಂದೆಯ ಅಡ್ರೆಸ್ ಹೇಳು, ನಿಮ್ಮ ತಂದೆಯವರು ಏನು ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ ಅಂತೇಳ್ಬಿಟ್ಟು ಬಂದಿರೋರು ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿರ್ತಾರೆ. ಅದನ್ನೆಲ್ಲ ನೋಡಿಬಿಟ್ಟು ರೋಹಿಣಿ ಸುಮ್ಮನೆ ನೋವು ನೋವು ಅಂತ ಅಳ್ತಿರ್ತಾಳೆ. ಅದನ್ನು ನೋಡಿಬಿಟ್ಟು ಸೂರ್ಯ ಮತ್ತು ಮೀನಂಗೆ ಇನ್ನೂ ಡೌಟ್ ಬರುತ್ತೆ, ನಿಜವಾಗ ಅವಳಿಗೆ ನೋವಾಗ್ತಿದೆಯೇನೋ ಅಂತ ಹೇಳ್ಬಿಟ್ಟು ರಂಗನಾಥ್ರವರು, ಏ ಬಿಡೆ, ಮೊದಲವರು ಹಾಸ್ಪಿಟಲಿಗೆ ಹೋಗಿ ಬರಲಿ ಅಂತ ಹೇಳ್ಬಿಟ್ಟು ಶ್ರುತಿನ ಜೊತೆ ಮಾಡಿಬಿಟ್ಟು ಹಾಸ್ಪಿಟಲಿಗೆ ಕಳಿಸ್ಕೊಡ್ತಾರೆ. ಈ ಕಡೆ ಮನೋಜ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ಕೆ ಅಂತೇಳ್ಬಿಟ್ಟು ಹೋಗಿರ್ತಾನೆ. ಪೊಲೀಸ್ ಸ್ಟೇಷನ್ನಿಗೆ ಹೋದಾಗ, ಏನ್ರಿ ಏನಕ್ಕೆ ರೀ ಬಂದಿರಾ ಅಂತ ಹೇಳ್ಬಿಟ್ಟು ಪೊಲೀಸ್ನವ್ರು ಕೇಳಿದಾಗ, ಸರ್ ಒಬ್ಬ ಫ್ರಾಡು. ಪೊಲೀಸ್ನವರು ಏನ್ರಿ ಏನು ವಿಷಯ ಅಂತ ಕೇಳಿದಾಗ, ಸರ್ ಒಬ್ಬ ಫ್ರಾಡು ನನಗೆ ಮನೆ ಮಾರ್ತೀನಿ ಅಂತ ಹೇಳ್ಬಿಟ್ಟು 30 ಲಕ್ಷ ದುಡ್ಡನ್ನ ಹೊತ್ಕೊಂಡು ಓಡೋಗಿದ್ದಾನೆ ಸರ್, ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಸರ್, ಅದ್ರ ಬಗ್ಗೆ ಸ್ಟೇಟಸ್ ವಿಚಾರಿಸ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದೆ ಸರ್ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅದಕ್ಕೆ ಪೊಲೀಸ್ನವ್ರು ಹೇಳ್ತಾನೆ, ಅಲ್ಲ ಕಣ್ರಿ ಕಂಪ್ಲೇಂಟ್ ಎಲ್ಲಿ ಕೊಟ್ಟಿರ್ತೀರ ಅಲ್ಲೋಗಿ ವಿಚಾರಿಸ್ರಿ, ಇಲ್ಲಿ ಯಾಕ್ರಿ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿ ಹೆಂಗ್ರಿ ಗೊತ್ತಾಗುತ್ತೆ ಅಂದಾಗ, ಸರ್ ನಾನು ದುಡ್ಡು ಕೊಟ್ಟಿರೋದು CCTV ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ ಸರ್, ಆ ದೇವಸ್ಥಾನದವರು ನಮಗೆ ಆ ಫೂಟೇಜ್ನ ಕೊಡ್ತಾಯಿಲ್ಲ, ನೀವು ಪೊಲೀಸ್ನವ್ರು ಕರ್ಕೊಬಂದ್ರೇ ಕೊಡೋದು ಅಂತಿದ್ದಾರೆ ಸರ್, ಬನ್ನಿ ಸರ್ ಇಸ್ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಪೊಲೀಸ್ನವ್ರು ಏನು ರೀ ನನಗೆ ಆರ್ಡ್ರ್ ಮಾಡ್ತಾಯಿದ್ದೀರಾ ಅಂತ ಬೈತಾರೆ. ಸರಿಯಪ್ಪ ಹಾಗಾದರೆ ಅಲ್ಲಿ ಕಂಪ್ಲೇಂಟ್ನ ಬರೆದ್ಬಿಟ್ಟು ಕೊಟ್ಟೋಗು, ನಾನು ನೋಡ್ತೀನಿ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್ ಹೇಳ್ತಾರೆ.
ಸರ್ ಯಾವಾಗ ಹುಡ್ಕೊಡ್ತೀರಾ ಅಂದಾಗ, ಉಂಕಣಪ್ಪ ಇದೊಂದೇ ಕೇಸಲ್ವಾ, ಬೇಗ ಹುಡ್ಕೊಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬೈದು ಅಲ್ಲಿಂದ ಕಳಿಸ್ತಾರೆ. ಈ ಕಡೆ ಸೂರ್ಯ ಮೀನು ಅಡುಗೆ ಮಾಡ್ತಿರ್ತಾಳೆ. ಅಲ್ಲಿಗೆ ಬಂದುಬಿಟ್ಟು, ಏ ಮೀನಾ ಅಡುಗೆ ಆಯ್ತೇನೆ ಅಂತ ಅಂದಾಗ, ಹೌದು ರೀ ಆಯಿತು ಅಂತ ಹೇಳ್ತಾರೆ. ಏ ಮೀನಾ, ಈ ಪೌಡ್ರಮ್ಮ ಹಲ್ಲು ನೋವು ಅಂತ ಹೇಳ್ಬಿಟ್ಟು ಬಂದ್ಲಲ್ಲ, ಅದೆಲ್ಲ ಸತ್ಯ ಅಂತ ಹೇಳ್ತೀಯೇನೆ ಅಂತ ಕೇಳ್ತಾನೆ. ಆವಾಗ ಮೀನಾ, ಹೌದು ರೀ, ನಿಮ್ಮಿದ್ರಿಗೇನು ಕಾಣಿಸ್ಲಿಲ್ವ, ಅಮ್ಮ ಪಾಪ ಎಷ್ಟೊಂದವರು ಆ ನೋವಿನಲ್ಲಿ ಒದ್ದಾಡ್ತಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆವಾಗ ಏ ಇಲ್ಲ ಕಣೆ, ಹಲ್ಲು ನೋವು ಆ ಥರ ಸಡನ್ನಾಗೆಲ್ಲ ಬರಲ್ಲ, ಮೊದಲು ಜುಮ್ಗುಡುತ್ತೆ, ಆಮೇಲೆ ಸ್ವಲ್ಪ ಪೇಯ್ನ್ ಆಗುತ್ತೆ, ಆಮೇಲೆ ಡಾಕ್ಟ್ರ್ ಹತ್ರ ಹೋಗ್ಬೇಕಾಗುತ್ತೆ, ಇವಳು ನೋಡಿದ್ರೆ ಸಡನ್ಲಿ ಹಲ್ಲು ನೋವು ಅಂತ ಹೇಳ್ಬಿಟ್ಟು ಹೇಳಿದ್ಲು ಅಂತ ಅಂದಾಗ, ಹೌದು ರೀ, ಬೆಳಗ್ಗೆ ಇಲ್ಲೇ ಅಡುಗೆ ಮನೆಗೆ ಬಂದುಬಿಟ್ಟು ಆಪಲ್ನ ತಗೊಂಡ್ಬಿಟ್ಟು ಒಳ್ಳೆ ಅಳಿಲು ಕಚ್ಚುತ್ತಲ್ಲ ಆ ರೀತಿ ತಿನ್ಕೊಂಡೋದ್ರು, ನನಗೂ ಸಹ ಡೌಟ್ ಬರ್ತೈತೆ ಕಣ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಮಲೇಷ್ಯಾ ವಿಚಾರನ ಬಾಯ್ ಬಿಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ನಾಟಕ ಆಡ್ತಿದ್ದಾಳೆ ಕಣೆ ಅವಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದು ರೀ, ಆ ಥರನೇ ಇರ್ಬೋದು ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಈ ಕಡೆ ಶ್ರುತಿ ರೋಹಿಣಿನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿರ್ತಾರೆ. ಹೇಳ್ತಾಳೆ ರೋಹಿಣಿ, ನನಗೆ ಹಲ್ಲು ನೋವು ಸ್ವಲ್ಪ ಕಡಿಮೆ ಆಗಿದೆ, ಇನ್ನೊಂದು ದಿನ ತೋರಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಹೇಳಿದಾಗ ಶ್ರುತಿ ಇಲ್ಲ ಇಲ್ಲ ಹಾಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು ಅಂತೇಳ್ಬಿಟ್ಟು ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ ತೋರಿಸ್ತಾರೆ. ಡಾಕ್ಟ್ರು ಈ ಹಲ್ಲನ್ನ ತೆಗಿಬೇಕು ಅಂತ ಅಂದಾಗ, ಏ ಇಲ್ಲ ಇಲ್ಲ ನಂಗೆ ಆ ಥರ ಹಲ್ಲು ನೋವು ಇಲ್ಲ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಡಾಕ್ಟ್ರು ಕೀಳಕ್ಕೆ ಅಂತ ಹೇಳೋದಾಗ, ಅಯ್ಯೋ ಅಯ್ಯೋ ಬೇಡ ಬೇಡ, ನಾನು ಇನ್ನೊಂದು ದಿನ ಬರ್ತೀನಿ ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ. ಏ ರೋಹಿಣಿ ಅವ್ರು ಹೆದ್ರಬೇಡಿ, ಸುಮ್ಮನಿರಿ, ನಾನಿದ್ದೀನಿ ಅಂತೇಳ್ಬಿಟ್ಟು ಶ್ರುತಿ ಹೇಳ್ತಾಳೆ. ಶ್ರುತಿ ಮತ್ತೆ ಡಾಕ್ಟ್ರಿಗೆ ಹೇಳ್ತಾರೆ, ಡಾಕ್ಟ್ರೇ ಈ ಹಲ್ಲು ನೋವು ಮತ್ತೆ ಬರಬಾರ್ದು, ಹಂಗೆ ಇದನ್ನು ಕಿತ್ತು ಬಿಸಾಕ್ಬಿಡಿ, ಮತ್ತೆ ಒಳಗಡೆ ಎಲ್ಲ ಸ್ಪ್ರೆಡ್ ಆಗುತ್ತೆ ಅಂತ ಹೇಳ್ತಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಹೇಳ್ದಾಗ ರೋಹಿಣಿ ಅಯ್ಯೋ ಬೇಡ ಬೇಡ ನನಗೆ ಬೇಡ ಬೇಡ ಅಂತ ಹೇಳ್ತಿರ್ತಾಳೆ. ಮಲೇಷ್ಯಾದಿಂದ ಬಂದಿರೋರು ಮೀನಾ ಮಾಡಿರೋ ಅಡುಗೆನ ಊಟ ಮಾಡಿಬಿಟ್ಟು, ಮೀನಾ ಅಡುಗೆ ತುಂಬ ಚೆನ್ನಾಗಿದೆಯಮ್ಮ ಅಂತ ಹೇಳ್ತಾರೆ. ಮತ್ತು ಸೂರ್ಯ, ಈ ಮೀನನ್ನ ನೀನು ಮದುವೆ ಆಗೋಕ್ಕೆ ಅದೃಷ್ಟ ಮಾಡಿದೀಯಪ್ಪ ಅಂದಾಗ, ಹೌದೌದು, ನಾನು ಇವಳನ್ನ ಯಾವತ್ತ ಕೈ ಹಿಡಿದೆ ಅವತ್ತಿಂದಲೇ ನನ್ನ ಅದೃಷ್ಟ ನನಗೆ ಕುಲಾಯಿಸ್ತು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಲ್ಲಿಂದ ಸೂರ್ಯ ಮತ್ತು ಮೀನಂಗೆ ಆಶೀರ್ವಾದ ಮಾಡಿಬಿಟ್ಟು ನಾವು ಹೊರಡ್ತೀವಿ ಅಂತೇಳ್ಬಿಟ್ಟು ಹೋಗ್ತಿರ್ತಾರೆ. ಆವಾಗ ಶಾಂತಮ್ಮ ಅಯ್ಯೋ ಅಯ್ಯೋ ಇರಿ, ನನ್ನ ಸೊಸೆ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಷ್ಟರಲ್ಲಿ ಮನೋಜ ಬರ್ತಾನೆ. ಇವನೇ ಮಲೇಷ್ಯಾ ಸೊಸೆ ಇದ್ದಾಳಲ್ಲ ಅವನ ಗಂಡ ಅಂತ ಹೇಳ್ಬಿಟ್ಟು ಪರಿಚಯ ಮಾಡಿಸ್ತಾಳೆ. ಅಯ್ಯೋ ರೋಹಿಣಿಗೆ ಹುಷಾರಿಲ್ವಾ, ಯಾಕೆ ನನಗೆ ತಿಳಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಮನೋಜ ಹೇಳ್ತಾನೆ. ಆವಾಗ ರವಿದ್ ಅಯ್ಯೋ ಸುಮ್ಮನಿರೋ, ಅವಳ ಜೊತೆ ಶ್ರುತಿನೂ ಹೋಗಿದ್ದಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಲ್ಲಿಂದ ಬಂದಿದ್ರಲ್ಲ ಮಲೇಷ್ಯಾದಿಂದ ಅವರು ನಮಗೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಅಯ್ಯೋ ಅತ್ತೆ, ನಾನು ಶ್ರುತಿಗೆ ಹೇಳ್ದೆ ಅಲ್ಲನ್ನ ಕೀಳಿಸ್ಬೇಡ ಅಂತ, ಆದ್ರೂ ಹಿಂಸೆ ಮಾಡಿ ಕೀಳಿಸ್ಬಿಟ್ರು ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಹೇಳ್ತಾಳೆ. ಅದನ್ನು ನೋಡಿಬಿಟ್ಟು ಸೂರ್ಯ ಮತ್ತು ಮೀನಾ, ಶ್ರುತಿ, ರವಿ ಎಲ್ಲರೂ ಸಹ ನಗಾಡ್ತಿರ್ತಾರೆ. ಉಲ್ಲಾಳದಲ್ಲಿರೋ ಮನೆಗೆ ಬಾಡಿಗೆ ಕಟ್ಟಿರಲ್ಲ ರೋಹಿಣಿ, ಅದಕ್ಕೆ ಬಾಡಿಗೆಯವರು ಬಾಡಿಗೆ ದುಡ್ಡು ಕೇಳೋಕ್ಕೆ ಅಂತೇಳ್ಬಿಟ್ಟು ಫೋನ್ ಮಾಡಿರ್ತಾರೆ. ಮನೋಜ ಫೋನ್ ರಿಸೀವ್ ಮಾಡಿಬಿಟ್ಟು ಮಾತಾಡ್ತಾನೆ. ಅಯ್ಯೋ ರೋಹಿಣಿ, ಯಾರೇ ಉಲ್ಲಾಳದಲ್ಲಿರೋದು, ಅವರಿಗೆ ಬಾಡಿಗೆ ದುಡ್ಡು ಕಟ್ಟಬೇಕಂತೇಳ್ಬಿಟ್ಟು ಫೋನ್ ಮಾಡಿದಾರಲ್ಲ ಅಂತೇಳ್ಬಿಟ್ಟು ಹೇಳ್ತಾನೆ. ಆವಾಗ ರೋಹಿಣಿ ಅಯ್ಯೋ ಎಲ್ಲ ವಿಚಾರ ಇವನಿಗೆ ಗೊತ್ತಾಗ್ಬಿಡ್ತಾ ಅಂತೇಳ್ಬಿಟ್ಟು ಯೋಚಿಸ್ತಿರ್ತಾಳೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ.